ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಮಾರ್ಚ್ 5 ಮತ್ತು 6 ರಂದು ಬನವಾಸಿಯಲ್ಲಿ ಕದಂಬೋತ್ಸವ ಪಿಕ್ಸ್ ಉದ್ಘಾಟನೆಗಾಗಿ ಮುಖ್ಯಮಂತ್ರಿಗಳು ಬರುವ ಸಾಧ್ಯತೆ, ಶಾಸಕ ಶಿವರಾಮ್ ಹೆಬ್ಬಾರ್. ಬೆಂಗಳೂರಿನಲ್ಲಿ ನಡೆಯಲಿರುವ ಸರ್ಕಾರಿ ನೌಕರರ ಮಹಾ ಸಮ್ಮೇಳನಕ್ಕೆ ಸಿರ್ಸಿ ಜಿಲ್ಲೆಯಿಂದ 584 ನೌಕರರು ಭಾಗಿ, ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್ ನಾಯ್ಕ್. 14ನೇ ದಿನಕ್ಕೆ ಕಾಲಿಟ್ಟ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಮುಷ್ಕರ, ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ. ಮಳಲಿಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆದ ಈಶ್ವರ ವೀರಭದ್ರ ದೇವಾಲಯದ 22ನೇ ವಾರ್ಷಿಕೋತ್ಸವ. ಸಿದ್ದಾಪುರದಲ್ಲಿ ಹೃದಯಂಗಮವಾಗಿ ನಡೆದ ನಿವೃತ್ತ ಬಿಇಒಗೆ ಬೀಳ್ಕೊಡುಗೆ, ನೂತನ ಬಿಇಒಗೆ ಸ್ವಾಗತ ಕಾರ್ಯಕ್ರಮ. ಮನೆಯಂಗಳಕ್ಕೆ ಬಂದು ನಾಯಿ ಹೊತ್ತೊಯ್ದ ಚಿರತೆ, ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ, ಭಯಭೀತರಾದ ಜನತೆ. ಚಾಲಕನ ನಿಯಂತ್ರಣ ತಪ್ಪಿದ ಕಾರು ಉರುಳಿ ಕಂದಕಕ್ಕೆ, ಕಾರಿನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯ. ಮತ್ತು ಸಿರ್ಸಿ ಮಾರಿ ಜಾತ್ರೆಗೆ ಕ್ಷಣಗಣನೆ, ಸಿದ್ಧತೆಯಲ್ಲಿರುವ ಜಾತ್ರಾ ಗದ್ದುಗೆ ಮಂಟಪ, ಅಂಗಡಿಗಳನ್ನು ತೆರವುಗೊಳಿಸುತ್ತಿರುವ ಅಂಗಡಿ ಮಾಲೀಕರು. ಕದಂಬೋತ್ಸವ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ನಿಗದಿಪಡಿಸಿದಂತೆ ಮಾರ್ಚ್ 5 ಮತ್ತು 6 ರಂದು ಬನವಾಸಿಯಲ್ಲಿ ಕದಂಬೋತ್ಸವ ನಡೆಯಲಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದ್ದಾರೆ. ಅವರು ಬನವಾಸಿಯಲ್ಲಿ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ್ದಾರೆ.
ಮತ್ತು 5, 6 ತಾರೀಕಿಗೆ ಆಗತ್ತೆ ಅಂತೇಳಿ ನಿನ್ನೆ ವಿಧಾನಸೌಧದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ನನಗೆ ಭರವಸೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಬರುತ್ತೆ ಅಂತ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅವ್ರ ಮಾತಿನಂತೆ 5, 6 ತಾರೀಕಿಗೆ ಕದಂಬೋತ್ಸವ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಪಂಪ ಪ್ರಶಸ್ತಿ ಯಾಕೆ ಬೆಂಗಳೂರು ಕೊಟ್ಟರು ಸರ್? ಆ್ಯಕ್ಚುಲಿ ಬನವಾಸಿ ಕೊಡುವಂಥ ಸಿಸ್ಟಮ್ ಇತ್ತಲ್ಲ, ಅದನ್ನ ಯಾಕೆ ಬ್ರೇಕ್ ಮಾಡೋದು?
ಇದು ನನಗೂ ಕೂಡ ಸ್ವಲ್ಪ ವಿಳಂಬ ಆಗಿ ಗೊತ್ತಾಯಿತು. ನಮಗೆ ಹೇಳೋ ದಿವಸ ಇಲ್ಲೇ ಕೊಡ್ತೇವೆ ಅಂತ ಹೇಳಿ ಹೋಗಿದ್ದೆ. ಅಲ್ಲಿ 7 ಪ್ರಶಸ್ತಿಗಳ ವಿತರಣೆ ಆಗಬೇಕಿತ್ತು ಅವತ್ತು. ಅವರ ಆರೋಗ್ಯದ ಕಾರಣಕ್ಕಾಗಿ ತೀರಾ ಆರೋಗ್ಯ ಬರುವ ಸ್ಥಿತಿಯಲ್ಲಿ ಪಾಪ ಇರಲಿಲ್ಲ. ನಾವು ಮನೆಗೆ ಕೊಟ್ಟು ಬರಬೇಕಿತ್ತು. ಬೆಂಗಳೂರಿನಲ್ಲಾದರೂ ಬರ್ತೇನೆ ಅಂತೇನು ಹೇಳಿದ್ರಂತೆ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ, ಕನ್ನಡ ಕಲ್ಚರ್ ಇಲಾಖೆಯಿಂದ 7 ಪ್ರಶಸ್ತಿಗಳ ವಿತರಣೆ ಅವತ್ತಾಗಬೇಕಿತ್ತು. ಅದ್ರ ಜೊತೆಗೆ ಪಂಪ ಪ್ರಶಸ್ತಿಯನ್ನು CS ಕೊಟ್ಟಿದ್ದಾರೆ. ಆಗಲೇ ಒಂದು ವರ್ಷ ಹಂಗೆ ಆಗಿರ್ಬೋದು, ಮುಂದಿನ ವರ್ಷ ಪುನಃ ಹಿಂಗೆ ಆಗದೆ ಹೋದಂತೆ ಎಚ್ಚರಿಕೆ ವಹಿಸಬೇಕಂತ ಅವಶ್ಯಕತೆ ಇದೆ. ಎಚ್ಚರಿಕೆ ವಹಿಸ್ತೇವೆ.
ಈ ಸಲ ಇದು ಕದಂಬೋತ್ಸವ ಜನೋತ್ಸವ ಆಗಬೇಕು ಅಂತ ಜನರ ಭಾವನೆ ಇದೆ ಮತ್ತು ಸುಮ್ಮನೆ ಕಾಟಾಚಾರ ಉತ್ಸವ ಆಗಬಾರ್ದು ಅಂತ ಜನ ಮನವಿ ಮಾಡ್ಕೊಂಡಿದ್ದಾರೆ. ಈಗಲೇ ಅಧಿಕಾರಿಗಳು ಸಿರ್ಸಿಲೇ ಏನು ಮಾಹಿತಿ ಕೊಡೋಲ್ಲ, ಎಲ್ಲ ಕಾರೋದ ಕೊಟ್ಟು ಇರ್ತಾರೆ ಸರ್. ಈಗ ಒಂದು ವಾರ ಸುದ್ದಿ ಕಾರೋದು ಬರ್ತಾರೆ, ಸಿರ್ಸಿಲಿ ಮಾಹಿತಿನೂ ಕೊಡ್ತಾ ಇಲ್ಲ ಸರ್, ಯಾವ ಸಭೆನೂ ಮಾಡ್ತಾ ಇಲ್ಲ,
ಬನವಾಸಿಲೇ ಮಾಡಬೇಕು ಅಂತ ಹೇಳಿದ್ರು ಬನವಾಸಿಲೂ ಸರಿಯಾಗಿ ಮಾಡ್ತಾ ಇಲ್ಲ, ಶಿರ್ಸಿಲೂ ಮಾಡ್ತಾ ಇಲ್ಲ. ಅದ್ರ ಕಾರವಾರದಲ್ಲೇ ಕುತ್ಕೊಂಡು ಅವರೇ ಒಂದು 4 ಮಂದಿ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಬಿಟ್ಟರೆ ಏನೂ ಮಾಹಿತಿ ಇಲ್ಲ.
ಏನು ಮಾಹಿತಿ ಕೊಡ್ತಾ ಇಲ್ಲ
ಈ ಕದಂಬೋತ್ಸವಕ್ಕೆ ಅನುದಾನ ಬಿಡುಗಡೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ವಿಳಂಬ ಮಾಡ್ತಾ ಇದೆಯಾ?
ಅದೆಲ್ಲ ಸಮರ್ಥ ಉಸ್ತುವಾರಿ ಸಚಿವರಿದ್ದಾರೆ, ಅದನ್ನು ನೋಡ್ಕೊಳ್ತಾರೆ ಯಾವ ಟೈಮಿಗೆ ಏನು ತರಬೇಕು ಅಂತ.
ಅಲ್ಲ, ಈಗ ಕದಂಬೋತ್ಸವ ಮುಂದೋಗ್ಲಿಕ್ಕೆ ಅನುದಾನದ ಕೊರತೆಯೇ ಮೂಲ ಕಾರಣ ಅಂತ ಹೇಳಿ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ.
ಅದು ಅವರಿಗೆ ಕೇಳಿ ತಿಳ್ಕೊಳ್ಬೇಕು. ಸರ್ಕಾರ ನಿಕ್ಕಿ ಮಾಡಬೇಕಂತ ಉತ್ಸವ, ಹಾಗಾಗಿ ಸರ್ಕಾರದ ಕಡೆ ಮಾತಾಡಿ ನೋಡಬೇಕು.
ಸರ್. CM ಬರೋ ಕನ್ಫರ್ಮ್ ಆಗಿದೆ ಸರ್.
ಹೇಳಿದ ನನ್ನ ಕಡೆ ಅವರು ಇವರು ಮಂಕಾಳು ವೈದ್ಯ ನನ್ನ ಕಡೆ ಪ್ರಸ್ತಾಪ ಮಾಡಿದ್ದಾರೆ, ಬರ್ತಾರೆ ಅಂತ.
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಫೆಬ್ರವರಿ 27ರಂದು ನಡೆಯಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನಕ್ಕೆ ಜಿಲ್ಲಾ ಶಾಖೆಯಿಂದ 584 ನೌಕರರು ಪಾಲ್ಗೊಳ್ಳಲಿದ್ದಾರೆಂದು ಸರ್ಕಾರಿ ನೌಕರರ ಸಂಘದ ಶಿರಸಿ ಶಾಖೆಯ ಜಿಲ್ಲಾಧ್ಯಕ್ಷ ಕಿರಣ್ ನಾಯ್ಕ್ ತಿಳಿಸಿದ್ದಾರೆ. ಅವರು ಸರ್ಕಾರಿ ನೌಕರರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಾ, ಸಿರ್ಸಿಯಿಂದ ಹೊರಡುವ ನೌಕರರಿಗೆ 3 ಬಸ್ ಸೇರಿದಂತೆ ಖಾಸಗಿ ವಾಹನಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು.
27/2/2024 ಮಂಗಳವಾರ ಬೆಳಗ್ಗೆ ಅರಮನೆ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಮ್ಮೇಳನ ನಡೆಯಲಿದೆ. ಆ ಸಮ್ಮೇಳನಕ್ಕೆ ನಮ್ಮ ಜಿಲ್ಲಾ ಶಾಖೆಯಿಂದ 584 ನೌಕರರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಶಿರಸಿ ತಾಲೂಕಿಂದ 3 ಬಸ್ಸುಗಳ ಮೂಲಕ ಹಾಗೂ ಕೆಲವರು ಪ್ರೈವೇಟ್ ವೆಹಿಕಲ್ ಮೂಲಕ ನೌಕರರು ಸಮ್ಮೇಳನಕ್ಕೆ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಆ ಸಮ್ಮೇಳನದಲ್ಲಿ ಎಲ್ಲ ಹೋಗುವ ಖರ್ಚು ಮತ್ತು ಸಂಬಂಧಪಟ್ಟ ಎಲ್ಲ ನಮ್ಮ ವ್ಯವಸ್ಥೆಗಳನ್ನು ಜಿಲ್ಲಾ ಶಾಖೆ ಮಾಡ್ತಾ ಇದೆ. ಸಮ್ಮೇಳನಕ್ಕೆ ಭಾಗವಹಿಸುವ ಉದ್ದೇಶ ನಮ್ಮ ಹಳೆ ಪಿಂಚಣಿ ಯೋಜನೆ ಮರುಜಾರಿ, 7ನೇ ವೇತನ ಆಯೋಗದ ವರದಿ ಅನುಷ್ಠಾನ, ಆರೋಗ್ಯ ಸಂಜೀವಿನಿ ಯೋಜನೆ ಲೋಕಾರ್ಪಣೆ, ಈ ಮೂರು ವಿಷಯಗಳು ಇಟ್ಟುಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಸಮ್ಮೇಳನದಲ್ಲಿ ಅವರಿಂದ ಇವೆಲ್ಲ ಘೋಷಣೆ ಆಗುವ ಎಲ್ಲ ನಿರೀಕ್ಷೆ ಇದೆ. ನಮ್ಮ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬ್ರವರು ಸಹಿತ ಉಪಸ್ಥಿತರಿರ್ತಾರೆ. ಈ ಸಂದರ್ಭದಲ್ಲಿ ನೌಕರರಿಗೆ ನಮ್ಮ ನಿರೀಕ್ಷೆಗಳ ಪ್ರಕಾರ 7ನೇ ವೇತನ ಇಲ್ಲಿವರೆಗೆ ಆಗಬೇಕಾಗಿತ್ತು. ಕಾರಣಾಂತರದಿಂದ ಸುಮಾರು 6 ತಿಂಗಳ ವಿಳಂಬವಾಗಿದೆ. ಇದರ ನಮ್ಮ ಮೊದಲನೇ ಬೇಡಿಕೆ 7ನೇ ವೇತನ ಆಗಿದೆ. ಹಾಗೆ ಹಳೆ ಪಿಂಚಣಿ ಯೋಜನೆ ಮರುಜಾರಿ, ಇದು ಒಂದು ಹಂತದಲ್ಲಿ 2006ರವರೆಗೆ ನೋಟಿಫಿಕೇಶನ್ ಆದರೆ ಈಗಾಗಲೇ ಈ ಸರ್ಕಾರ, ಘನ ಸರ್ಕಾರ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. RFO, ACF ಮತ್ತು DFRO ಹುದ್ದೆಗಳಿಗೆ ಅರಣ್ಯಶಾಸ್ತ್ರದ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸಬೇಕೆಂದು ಒತ್ತಾಯಿಸಿ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕೈಗೊಂಡಿರುವ ಅನಿರ್ದಿಷ್ಟ ಕಾಲದ ಮುಷ್ಕರ 14ನೇ ದಿನಕ್ಕೆ ಕಾಲಿಟ್ಟರೂ ಸರ್ಕಾರದಿಂದ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಅರಣ್ಯ ವಿದ್ಯಾಲಯದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅರಣ್ಯ ಮಹಾವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿ ಯಶಸ್, ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪದವೀಧರರಿಗೆ ಅನ್ಯಾಯವಾಗುತ್ತಿರುವುದು ಖಂಡಿಸಿ ತರಗತಿಗಳನ್ನು ಬಹಿಷ್ಕರಿಸಿ ಪ್ರತಿಭಟನೆ ಮಾಡುತ್ತಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ನಾವೀಗ ಕೈಗೊಂಡಿರುವ ಪ್ರತಿಭಟನೆ 14 ದಿನವಾದರೂ ನಮಗೆ ಸರ್ಕಾರ ಸ್ಪಂದನೆ ನೀಡಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮೆರವಣಿಗೆ ನಡೆಸಿ ಪ್ರತಿಭಟನೆ ಮಾಡುತ್ತಿದ್ದೇವೆ ಎಂದರು.
ಗಳನ್ನು ಸಹ ನಾವು ಭೇಟಿ ಮಾಡಿದ್ದೇವೆ ಮತ್ತು ಅರಣ್ಯ ಸಚಿವರನ್ನು ಒಂದು 5ರಿಂದ 6 ಬಾರಿ ನಾವು ಭೇಟಿ ಮಾಡಿದ್ದೇವೆ. ಆದರೆ ಯಾವುದೇ ರೀತಿಯ ನಮಗೆ ಉತ್ತಮವಾದ ಪ್ರತಿಕ್ರಿಯೆ ಇಲ್ಲಿವರೆಗೂ ಬಂದಿಲ್ಲ. ಆದ ಕಾರಣ ನಮ್ಮ ಹೋರಾಟವನ್ನು ನಾವು ತೀವ್ರಗೊಳಿಸ್ತಾ ಇದ್ದೇವೆ. ಈ ಸೋಮವಾರ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ 3 ಅರಣ್ಯ ಕಾಲೇಜುಗಳು, ಶಿರಸಿ ಅರಣ್ಯ ಕಾಲೇಜು, ಶಿವಮೊಗ್ಗ ಅರಣ್ಯ ಕಾಲೇಜು ಮತ್ತು ಪೊನ್ನಂಪೇಟೆ ಅರಣ್ಯ ಕಾಲೇಜು, ಈ 3 ಕಾಲೇಜುಗಳು ನಾವು ಸೋಮವಾರ ಬೆಂಗಳೂರಿಗೆ ಹೋಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಾವು ಸ್ಟ್ರೈಕ್ನ ಕೂರ್ಬೇಕಾಗಿ ನಾವು ಆಲ್ರೆಡಿ ಪ್ಲಾನ್ನ ಮಾಡ್ಕೊಂಡಿದ್ದೇವೆ. ಸೋಮವಾರದಿಂದ ಹಿಡಿದು ನಾವು ಬೆಂಗಳೂರಲ್ಲಿ ನಮ್ಮ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ನಮ್ಮ ಪ್ರತಿಭಟನೆಗೆ, ವಿದ್ಯಾರ್ಥಿಗಳ ತೊಂದರೆಗಳಿಗೆ ಸ್ಪಂದಿಸಿ ನಮಗೆ ಉತ್ತಮವಾದ ಒಂದು ಪ್ರತಿಕ್ರಿಯೆಯನ್ನು ಕೊಡಬೇಕು ಮತ್ತು ಉತ್ತಮವಾದ ಒಂದು ಫಲಿತಾಂಶವನ್ನು ಕೊಡಬೇಕಾಗಿ ನಾನು ಸಹ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೇನೆ. ನಮ್ಮ ಸ್ಪಂದನೆಗೆ ಸರ್ಕಾರ ಏನಾದರೂ ಪ್ರತಿಕ್ರಿಯಿಸಿಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಹೋರಾಟವನ್ನು ಉಗ್ರವಾಗಿ ಮಾಡ್ತೇವೆ, ತೀವ್ರವಾಗಿ ಮಾಡ್ತೇವೆ. ನಾವು ಮುಖ್ಯಮಂತ್ರಿಯ ಗೃಹ ಕಚೇರಿಗೂ ಹೋಗಿ ನಾವು ವಿದ್ಯಾರ್ಥಿಗಳು ನಮಗೆ ಉತ್ತಮವಾದ ಪ್ರತಿಕ್ರಿಯೆ ಸಿಗಲಿಲ್ಲ ಅಂತ ಹೇಳಿದ್ರೆ ಮುಖ್ಯಮಂತ್ರಿಯ ಗೃಹ ಕಚೇರಿ ಆಗಿರ್ಬೋದು ಮತ್ತು ಅರಣ್ಯ ಭವನ ಆಗಿರ್ಬೋದು ಎಲ್ಲದಕ್ಕೆ ಮುತ್ತಿಗೆ ಹಾಕ್ಲಿಕ್ಕೆ ನಾವು ಮುನ್ನುಗ್ಬೇಕಾಗುತ್ತೆ.
ಸಿರ್ಸಿ ತಾಲೂಕಿನ ಮಳಲಿ ಗ್ರಾಮದಲ್ಲಿ ಶ್ರೀ ಈರೇಶ್ವರ ವೀರಭದ್ರ ದೇವಾಲಯದ 22ನೇ ವಾರ್ಷಿಕ ಸಮಾರಾಧನೆಯ ಅಂಗವಾಗಿ ಸಾಮೂಹಿಕ ಸತ್ಯನಾರಾಯಣ ವ್ರತ ಹಾಗೂ ಗುಗ್ಗಳೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಳಲಿಯ ಗ್ರಾಮಸ್ಥರು ಊರ ಹಬ್ಬವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಮಳಲಿ ಗ್ರಾಮದ ಜನರು ಅಪರೂಪದ ಗುಗ್ಗಳೋತ್ಸವವನ್ನು ನೋಡಿ ಭಾವಪರವಶರಾಗಿ ಧನ್ಯತಾ ಭಾವದೊಂದಿಗೆ ಅನ್ನಪ್ರಸಾದ ಸ್ವೀಕರಿಸಿದರು. ರಾತ್ರಿ ಸುಮಾರು 10 ಗಂಟೆಗೆ ನಡೆದ ಕನಿಕರವಿಲ್ಲದ ಧನಿಕರು ನಾಟಕ ನೋಡುಗರ ಮನಸೂರೆಗೊಳ್ಳುವಂತೆ ಮಾಡಿತು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಸಿದ್ದಾಪುರ ಶಿಕ್ಷಕರ ವೇದಿಕೆ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಮಾಧ್ಯಮಿಕ ಶಾಲಾ ನೌಕರರ ಸಂಘ ಇದರ ಸಹಯೋಗದಲ್ಲಿ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಆರ್ ನಾಯ್ಕ ಅವರಿಗೆ ಬೀಳ್ಕೊಡುಗೆ ಹಾಗೂ ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕರಿಗೆ ಸ್ವಾಗತ ಕಾರ್ಯಕ್ರಮವು ಬಾಲಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಡಿಡಿಪಿಐ ಬಸವರಾಜ್ ಪಿ ಪಾಲ್ಗೊಂಡಿದ್ದರು.
ಈಗ.
ಸೇವೆಯನ್ನು ಮುಂದುವರಿಸುತ್ತಾ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಪ್ರಧಾನಮಂತ್ರಿ ಕೌಶಲ ಶಕ್ತಿ ನಿರ್ಮಾಣ ಯೋಜನೆಯ ಜಿಲ್ಲಾ ಸಹ ನಿರ್ದೇಶಕರಾಗಿ.
ಮನೆಯಂಗಳಕ್ಕೆ ಬಂದ ಚಿರತೆಯೊಂದು ನಾಯಿಯನ್ನು ಹೊತ್ತೊಯ್ದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೊನಲಗದ್ದೆಯಲ್ಲಿ ನಡೆದಿದೆ. ಕುಮಟಾ ತಾಲೂಕಿನ ಹೊನಲಗದ್ದೆಯ ಬೆಳ್ಳಕ್ಕಿ ಎಂಬಲ್ಲಿ ದತ್ತಾತ್ರೇಯ ಭಟ್ ಎಂಬುವರ ಮನೆಯಲ್ಲಿ ಬುಧವಾರ ರಾತ್ರಿ ಘಟನೆ ನಡೆದಿದ್ದು, ಮನೆಯವರು ಹಾಗೂ ಅಕ್ಕಪಕ್ಕದವರ ಮನೆಯವರು ಭಯಭೀತರಾಗಿದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾದ ದೃಶ್ಯದಲ್ಲಿ ರಾತ್ರಿ ವೇಳೆ ಚಿರತೆ ಮನೆಯಂಗಳಕ್ಕೆ ಬಂದು ನಾಯಿ ಬೇಟೆಯಾಗಲು ಹೊಂಚು ಹಾಕಿ ಕುಳಿತಿರುವುದು ಕಂಡು ಬರುತ್ತದೆ. ಈ ಘಟನೆ ನಡೆಯುವ 3-4 ದಿನಗಳ ಮೊದಲು ಗ್ರಾಮದ ಮತ್ತೊಬ್ಬರು ಚಿರತೆಯನ್ನು ನೋಡಿದ್ದರಂತೆ. ಹೀಗಾಗಿ ಕಳೆದ ಕೆಲವು ದಿನಗಳಿಂದ ಚಿರತೆ ಗ್ರಾಮದಲ್ಲಿ ಓಡಾಡುತ್ತಿದೆ. ಆದ್ದರಿಂದ ಅರಣ್ಯ ಇಲಾಖೆ ಚಿರತೆಯನ್ನು ತಕ್ಷಣ ಹಿಡಿಯಲು ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಕುಮಟಾ ತಾಲೂಕಿನ ಅಂತ್ರವಳ್ಳಿ ಸಮೀಪದ ತಿರುವಿನಲ್ಲಿ ಕಾರೊಂದು ಚಾಲಕನ ನಿಯಂತ್ರಣ ತಪ್ಪಿ ಕಂದಕಕ್ಕೆ ಇಳಿದ ಘಟನೆ ಜರುಗಿದೆ. ಕಾರಿನಲ್ಲಿದ್ದವರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಚಿಕಿತ್ಸೆಗೆಂದು ಕತಗಾಲದ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮಲೆನಾಡ ಐಸಿರಿಯಾಗಿ ಬಂದ ಭಕ್ತರ ಮೊರೆಯ ಆಲಿಸಿ ಅವರನ್ನು ಪ್ರೀತಿಯಿಂದ ಪೊರೆಯುವ ಸಿರಿಸಿ ಜನರ ಪಾಲಿನ ಸಾಕ್ಷಾತ್ ಅಮ್ಮನೇ ಆಗಿರುವ ಶ್ರೀ ಮಾರಿಕಾಂಬೆಗೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿ ಜಾತ್ರೆ ಮಾಡುವ ಸಮಯ ಸನ್ನಿಹಿತವಾಗುತ್ತಿದೆ. ಅದಕ್ಕಾಗಿ ಇಡೀ ಸಿರ್ಸಿ ತಾಲೂಕು ಸಜ್ಜುಗೊಳ್ಳುತ್ತಿದ್ದು, ವಾರದಲ್ಲಿ ಒಂದು ಸಣ್ಣ ಬಿಡುವು ಸಿಕ್ಕರೆ ಸಾಕು ಮನೆಯನ್ನು ಸ್ವಚ್ಛಗೊಳಿಸಿ ಸ್ವರ್ಗ ಮಾಡುವ ಕೆಲಸದಲ್ಲಿ ತೊಡಗುತ್ತಿದ್ದಾರೆ. ಒಂದು ವರ್ಷದಲ್ಲಿ ಬಂದು ಹೋಗುವ ಯಾವುದೇ ಹಬ್ಬದಲ್ಲಿ ಮನೆ ಸ್ವಚ್ಛ ಮಾಡದಿದ್ದರೂ ನಡೆಯುತ್ತದೆ. ಆದರೆ 2 ವರ್ಷಕ್ಕೊಮ್ಮೆ ಬರುವ ಅಮ್ಮನ ಜಾತ್ರೆಯಲ್ಲಿ ಮಾತ್ರ ಪ್ರತಿಯೊಬ್ಬರು ತಮ್ಮ ಮನೆ ಮನಗಳನ್ನು ದೇವಿಯ ಆಜ್ಞೆಯ ರೂಪದಲ್ಲಿ ಸ್ವಚ್ಛಗೊಳಿಸುತ್ತಿದ್ದಾರೆಂದರೆ ಸಿರ್ಸಿ ಮಾರಿಕಾಂಬ ದೇವಿಯ ಶಕ್ತಿಯನ್ನು ಒಮ್ಮೆ ಊಹಿಸಬಹುದಾಗಿದೆ. ಇದು ದೇವಿ ಜಾತ್ರೆಯ ಸಂಭ್ರಮದ ಒಂದು ಪರಿಯಾದರೆ, ಇನ್ನು ಶ್ರೀದೇವಿ ಸುಮಂಗಲವತಿಯಾಗಿ ಜಾತ್ರೆ ಗದ್ದುಗೆಯಲ್ಲಿ ವಿರಾಜಮಾನಳಾಗುವ ಗದ್ದುಗೆಯ ಚಪ್ಪರ ಹೇಗಿರಬೇಡ. ನಾವು ಒಂದು ಮನೆಯಲ್ಲಿ ನಡೆಯುವ ಮದುವೆ ಚಪ್ಪರದ ಬಗ್ಗೆ ತಲೆಕೆಡಿಸಿಕೊಂಡು ಕೊನೆಯಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಯಾರಿಗಾದರೂ ಒಬ್ಬರಿಗೆ ಸುಂದರವಾಗಿ ಮದುವೆ ಮಂಟಪ ಮಾಡುವವರಿಗೆ ಗುತ್ತಿಗೆ ನೀಡುತ್ತೇವೆ. ಇನ್ನು ಶ್ರೀದೇವಿಯ ಜಾತ್ರೆಗೆ ಬರುವ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುವಂತೆ ಜಾತ್ರಾ ಗದ್ದುಗೆಗೆ ಮಂಟಪ ಮಾಡಬೇಕೆಂದರೆ ದೇವಾಲಯದ ಆಡಳಿತ ಮಂಡಳಿಯವರು ಇನ್ನೆಷ್ಟು ತಲೆ ಕೆಡಿಸಿಕೊಂಡಿರಬಹುದು. ಅದಕ್ಕಾಗಿಯೇ ದೇವಾಲಯದ ಆಡಳಿತ ಮಂಡಳಿಯವರು ಅಳೆದು ತೂಗಿಯೇ ನಾಡಿನ ಜನ ಒಪ್ಪುವಂತಹ ಕಲಾವಿದರನ್ನೇ ಕರೆಸಿ ಚರ್ಚೆ ನಡೆಸಿದ ಬಳಿಕವೇ ಜಾತ್ರಾ ಗದ್ದುಗೆಯ ಮಂಟಪಕ್ಕೆ ಗುತ್ತಿಗೆ ನೀಡುತ್ತಾರೆ. ಈ ಬಾರಿ ಜಾತ್ರಾ ಗದ್ದುಗೆ ಬಳಿ ಮಂಟಪ ಕಟ್ಟುವ ಸಿದ್ಧತೆ ಭರದಿಂದ ಸಾಗಿದೆ. ಮಂಟಪ ಯಾವುದೇ ಇರಲಿ, ಮಂಟಪಕ್ಕೆ ಬೇಕಾಗುವ ಅಡಿಪಾಯ ಗಟ್ಟಿಮುಟ್ಟಾಗಿದ್ದರೆ ಜನರು ಮಂಟಪವನ್ನು ತಲೆ ಎತ್ತಿ ನೋಡುವಂತೆ, ಮನಸೂರೆಗೊಳ್ಳುವಂತೆ ಮಾಡಬಹುದು. ಸಿರ್ಸಿ ಮಾರಿಕಾಂಬಾ ಜಾತ್ರಾ ಗದ್ದುಗೆಯ ಮಂಟಪಕ್ಕೆ ಬೇಕಾಗುವ ಅಡಿಪಾಯದ ಚಪ್ಪರದ ಕೆಲಸವನ್ನು ಕಳೆದ 5 ವರ್ಷಗಳಿಂದ ಮಾಡುತ್ತಾ ಬಂದವರು ಸಿರ್ಸಿಯ ಗೌಳಿ ಶಾಮಿಯನ್ ಮಾಲಕರಾದ ಆನಂದ್ ಶಿವಾಜಿ ಗೌಳಿ. ಈ ವರ್ಷವೂ ಕೂಡ ಅವರು ಜಾತ್ರಾ ಗದ್ದುಗೆ ಚಪ್ಪರದ ಕೆಲಸವನ್ನು ತಮ್ಮ ಮನೆಯ ಕೆಲಸದ ರೂಪದಲ್ಲಿ ಮಾಡುತ್ತಿದ್ದಾರೆ. ಜಾತ್ರೆ ಬಂತೆಂದರೆ ಸಾಕು, ಅವರಿಗೆ ತಲೆತೂರಿಸಿಕೊಳ್ಳುವುದಕ್ಕೂ ಸಮಯ ಇರುವುದಿಲ್ಲ. ಜಾತ್ರಾ ಚಪ್ಪರ ಮಾಡುವುದಕ್ಕಾಗಿಯೇ ಅವರು ಸುಮಾರು 50ಕ್ಕೂ ಹೆಚ್ಚಿನ ಕೆಲಸಗಾರರನ್ನು ತಮ್ಮ ಬಳಿ ಇಟ್ಟುಕೊಂಡು ಚಪ್ಪರದ ಕೆಲಸ ಮಾಡಿಸುತ್ತಾರೆ.
ಸದ್ಯಕ್ಕೆ 15 ಜನರು ಕೆಲಸ ಮಾಡುತ್ತಿದ್ದು, ಜಾತ್ರೆ ಹತ್ತಿರ ಬಂದಂತೆ ಎಲ್ಲಾ ಕೆಲಸಗಾರರು ಕಣ್ಣಿಗೆ ಎಣ್ಣೆ ಬಿಟ್ಟು ಹಗಲು ರಾತ್ರಿ ಕೆಲಸ ಮಾಡುತ್ತಾರೆ. ಆನಂದ್ ಅವರಿಗೆ ಈ ಬಾರಿಯ ಗದ್ದುಗೆಯ ಒಂದು ಭಾಗದ ಅಂಗಡಿಕಾರರಿಂದ ಕೊಂಚ ಸಮಸ್ಯೆಯಾಗಿದ್ದು, ಅವರು ತಮ್ಮ ಬೇಸರ ತೋಡಿಕೊಂಡಿದ್ದಾರೆ. ನಗರಸಭೆಯವರು ಹೇಳಿದಂತೆ ಅಂಗಡಿ ತೆರವು ಮಾಡಿದ್ದರೆ ನಮಗೆ ಅನುಕೂಲವಾಗುತ್ತಿತ್ತು. ಆದರೆ ಚಪ್ಪರ ಕಟ್ಟುತ್ತಿದ್ದರು. ಅಂಗಡಿ ತೆರವು ಮಾಡದೆ ನಾವು ಬಾಡಿಗೆ ತುಂಬಿದ್ದೇವೆ, ಇನ್ನೊಂದು ವಾರ ತೆಗೆಯುವುದಿಲ್ಲ ಎನ್ನುತ್ತಾರೆ. ದೇವರಿಗಾದರೂ ಅವರು ಅಂಗಡಿ ಬಿಡಬಹುದಲ್ಲ ಎಂದು ಅವರನ್ನು ಪ್ರಶ್ನಿಸುತ್ತಿದ್ದಾರೆ. ಏನೇ ಆದರೂ ದಕ್ಷಿಣ ಭಾರತದ ಪ್ರಸಿದ್ಧ ಜಾತ್ರೆ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿರುವ ಸಿರ್ಸಿ ಮಾರಿಕಾಂಬ ಜಾತ್ರೆಯ ಪೂರ್ವ ತಯಾರಿಯ ವಿಧಿವಿಧಾನಗಳು ದೇವಾಲಯದಿಂದ ನಡೆಯುತ್ತಿದ್ದರೆ, ಇತ್ತ ದೇವಿ ವಿರಾಜಮಾನಳಾಗುವ ಜಾತ್ರಾ ಗದ್ದುಗೆಯ ಮಂಟಪ ನಿಧಾನವಾಗಿ ಆಗಸಕ್ಕೆ ಮುಖ ಮಾಡುತ್ತಿದೆ. ತನ್ಮೂಲಕ ಅಮ್ಮನ ಬರುವಿಕೆಗಾಗಿ ಸಿದ್ಧತೆ ಮಾಡಿಕೊಳ್ಳುತ್ತಿದೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಶಿವಾಜಿ ಗೌಳಿ, ಗೌಳಿ ಶಾಮಿಯಾನ ಮಾಲಕರು.
ಎಷ್ಟು ವರ್ಷದಿಂದ ಈ ಸೇವೆ ಮಾಡ್ತೀರ ಸರ್?
ನಾನು ಮಾಡ್ತಾ ಇದ್ದಿದ್ದು 30 ವರ್ಷದಿಂದ ಸೇವೆ ಮಾಡ್ತಾ ಇದ್ದೇನೆ.
ಹ್ಞೂ
ಈಗ ನನಗೆ ಇದು 5ನೇ ವರ್ಷ ಕಂಟಿನ್ಯೂ, 5 ಜಾತ್ರೆ ನನಗೆ ಕಂಟಿನ್ಯೂ ನನಗೆ ಸಿಕ್ಕಿದೆ.
ಹ್ಞೂ ಈ ಮಂಟಪನು ರೆಡಿ ಮಾಡ್ತೀರಾ ಅಥವಾ ಮಂಟಪಕ್ಕೆ ಸಿದ್ಧತೆ ಬೇಕಾದಂಥ ಕಂಬಗಳನ್ನು ಅಳವಡಿಸ್ತೀರಾ?
ಹೌದು. ಹಾಂ, ಅವೆಲ್ಲ ಜಿನ್ ಶೀಟೆಲ್ಲ ಹಾಕಿ ನಾವು ಪೆಂಡಾಲಿಗೆ ಏನು ಸಿದ್ಧತೆ ಮಾಡಬೇಕಲ್ಲ ಅದೆಲ್ಲ ನಾವು ಮಾಡ್ಕೊತಾ ಇದ್ದೀವಿ.
ಎಷ್ಟು ಕೆಲಸಗಾರರನ್ನು ಬಳಸ್ಕೊಂತಿದಾರ?
ಈಗ ಸದ್ಯ ಈಗ ಒಂದು 22 ಮಂದಿ ಇದ್ದಾರೆ ಇಲ್ಲಿ.
ಹಾಂ,
ಈಗ ಸದ್ಯ ಹಾಲಿಗೆ ಬಂದಿದ್ದು ಒಂದು 12 ಮಂದಿ ಬಂದಿದ್ದೀವಿ.
ಈ ವರ್ಷ ಜನ ಅಂದ್ರೆ ಶಕ್ತಿ ಯೋಜನೆಯಿಂದ ಜನ ಒಂದಕ್ಕೆ ಎರಡು ಪಟ್ಟು ಸೇರೋ ನಿರೀಕ್ಷೆ ಇದೆ.
ಹ್ಞೂ, ಹೌದು.
ಆ ಸಂದರ್ಭದಲ್ಲಿ ಈ ಕಂಬಗಳ ಮೇಲೆ ಒತ್ತಡ ಬೀಳೋ ಕೂಡ ಸಾಧ್ಯತೆ ಇದೆ. ಅದನ್ನು ಯಾವ ರೀತಿ?
ಇಲ್ಲ ಇಲ್ಲ, ಇದು ಎಷ್ಟೇ ಒತ್ತಡ ಬಿದ್ದರೂ ಇದಕ್ಕೇನು ಸಂಬಂಧ ಇಲ್ಲ ಇದೆಲ್ಲ.
ಯಾಕಂದ್ರೆ ಲಾಸ್ಟ್ ಮಳೆಗಾಲದಲ್ಲಿ ನೀವು ಇದನ್ನು ಅನುಭವಿಸಿರ್ಬೋದು.
ಹಾಂ, ಅಲ್ಲಲ್ಲ, ಹೌದು, ಇದಕ್ಕೆ ನಮ್ದೇನಿಲ್ಲ, ಇದು ವುಡ್ ಪೋಲ್ ಅಲ್ಲ, ಇದು ಸ್ಟೀಲ್ ಪೋಲ್.
ಹ್ಮ್
ಸ್ಟೀಲ್ ಪೋಲ್ ಆಗಿರೋದ್ರಿಂದ ಇದಕ್ಕೆ ಎಷ್ಟೇ ಒತ್ತಡ ಬಿದ್ದರೂ ಏನೂ ಆಗೋದಿಲ್ಲ.
ಹ್ಮ್
ಹೋದ ವರ್ಷದ್ದು ಘಟನೆಯನ್ನು ನೆನ್ಪು ಮಾಡ್ಕೊಂಡ್ರೆ ಇದೇ ವುಡ್ ಪೋಲ್ ಆಗಿದ್ದಿದ್ರೆ ದೊಡ್ಡ ಅನಾಹುತ ಆಗ್ತಿತ್ತು.
ಅಂದ್ರೆ ನೀವು ಮೊದಲೇ ಈ ಅಡಿಕೆ ಮರಗಳನ್ನು ಬಳಸ್ತಿದ್ರಿ.
ಅದೇ ವುಡ್ ಪೋಲ್ ಅಂದರೆ ಅದೇ ಅಡಿಕೆ ಮರ, ಕಟ್ಟಿಗೆ ಎಲ್ಲ ಹಾಕ್ತಿದ್ರು.
ಹಾಂ ಹಾಂ ಹಾಂ
ಅದು ನಾವು ಹಾಕ್ತಾ ಇಲ್ಲ, ನಾವೆಲ್ಲ ಸ್ಟೀಲ್ ಪೋಲ್ ಹಾಕ್ತಾ ಇದ್ದೇವೆ, ಕಬ್ಬಣ ಹಾಕ್ತಾ ಇದ್ದೇವೆ.
ಹ್ಮ್ ಈಗ ನಿಮ್ಗೆ ಈ ಮಂಟಪಗಳ ಏನು ಡಿಸ್ಟರ್ಬೆನ್ಸ್ ಆಗ್ತಾ ಇದೆಯಾ ಸುತ್ತಮುತ್ತಲ ಅಂಗಡಿಗಳಿಂದ? ಅಥವಾ
ನೋಡ್ರಿ, ನಗರಸಭೆಯವರು 15 ದಿವಸದಿಂದ ಖಾಲಿ ಮಾಡುವಂತ ಎಲ್ಲರಿಗೂ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್
ಅವರು ಅರ್ಥ ಮಾಡ್ಕೊಂಡು ಖಾಲಿ ಮಾಡಬೇಕಿತ್ತು, ಆದರೆ ಇನ್ನೂವರೆಗೂ ಮಾಡ್ತಾ ಇಲ್ಲ. ನಮಗೆ ನಾಳೆ ಡೆಕೋರೇಷನ್ನವರು ಆಲ್ರೆಡಿ ಸಂಡೇ ಬರ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್
ಇವರು ಇನ್ನೂವರೆಗೂ ಅಂಗಡಿ ತಂದು ಕೊಡ್ತಿಲ್ಲ. ಪಾಪ ಅವರು ನಗರಸಭೆಯವರು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ, ಆದರೆ ಅಂಗಡಿಯವರು ಅರ್ಥ ಮಾಡ್ಕೋಬೇಕಾದ್ರೆ ನಮ್ಮ ಸಿರ್ಸಿ ಜಾತ್ರೆ ಇದೆ, ನಾವು ಲಘು ಬಿಟ್ಟು ಕೊಟ್ಟರೆ ನಮ್ಗೆ ಎಲ್ಲದಕ್ಕೂ ಒಳ್ಳೇದಂತ ಅವ್ರಿಗೆ ಇದು ಇಲ್ಲ.
ಈ ಹ್ಮ್
ನೀವು 19ಕ್ಕೆ ಜಾತ್ರೆ,
ಸರ್ ಅವ್ರ ಕಡೆಯಿಂದ ಒಂದು ಮಾತು ಕೇಳಿ ಬರ್ತಾ ಉಂಟು, ಈಗ ಅವ್ರು ಏನು ಫೀಸ್ ಬಾಡಿಗೆ ತುಂಬಿಸ್ಕೊಂಡಿದಾರಲ್ಲ, ಮುಂದಿನ ತಿಂಗಳವರೆಗೆ ಇದೆ ಅಂತ.
ಹಾಂ, ಅಲ್ಲಲ್ಲ, ನಾವು ಬಾಡಿಗೆ ಅನ್ನೋದು ಬೇರೆ, ಈ ಮಾನವೀಯತೆ ಅನ್ನೋದು ಸಿರ್ಸಿಯಲ್ಲಿ ಜಾತ್ರೆ ಇದೆ.
ಹ್ಮ್ ಹ್ಮ್
ನಾವು ಅವರಿಗೆ ಅಂಗಡಿ ಪೂರ್ತಿನೇ ತಕೊಂಡು ಹೋಗ್ರಿ ಅಂತ ನಾವು ಹೇಳ್ತಾ ಇಲ್ಲ, ನಮಗೆ ಕೆಲಸಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳ್ತಾ ಇದ್ದೇವೆ ಇಷ್ಟೇ.
ಹ್ಮ್ ಸರಿ, ಈಗ ಮಂಟಪ ಡೆಕೋರೇಷನ್ ಯಾರಿಗೆ ಕೊಟ್ಟಿದ್ದಾರೆ?
ಅದು ಉಡುಪಿಯವರಿಗೆ ಆಗಿರ್ಬೇಕು ಲಾಜಿಕ್.
ಈ ವರ್ಷ ಏನಾದರೂ ಡಿಫ್ರೆಂಟ್ ಆಗಿ?
ಏನು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ.
ಸರಿ, ಈ ನಿಮ್ಮ ಈ ಕೆಲಸ ಏನಾದರೂ ಈ ವರ್ಷ ಡಿಫ್ರೆಂಟ್ ಮಾಡ್ತಾ ಇದ್ದೀರಾ?
ಇಲ್ಲ, ಅದು ನಮ್ಮದು ಅಟ್ಟ ಏನಿದೆ ಅದು ಎಲ್ಲ ಅದು ಸೇಮ್ ಟು ಸೇಮ್ ಇದೆ.
ಹ್ಞೂ ಹ್ಞೂ
ಆದರೆ ಈಗ ಮತ್ತೆ ಜನ ದಟ್ಟಣೆ ಇರೋದ್ರಿಂದ ಇದು ಮಾಡ್ಬೋದು. ಏನಂದರೆ ಅಲ್ಲಿ ಜನರಿಗೆ ಪಾದಚಾರಿಗಳಿಗೆ ಮೇಲಿಂದ ಹೋಗುವಂಥದ್ದು ಏನಾದ್ರು ಮಾಡಿದರೆ ನಾವು ಮಾಡ್ಕೊಡ್ಲಿಕ್ಕೆ ರೆಡಿ ಇದೆ.
ಸರಿ, ಯಾವ ಬಿಟ್ಟು ಕೊಡ್ತೀರಾ? ನಿಮ್ಮ ಕೆಲಸ ಯಾವ ಬಿಟ್ಟು ಕೊಡ್ತೀರಾ?
ನಮ್ಮದು ಆಲ್ರೆಡಿ ಈಗ ಇವ್ರ ಅಂಗಡಿಯವರೆಲ್ಲ ನಮ್ಗೆ ಕ್ಲಿಯರ್ ಮಾಡಿಕೊಟ್ರೆ ಹೆಂಗೆ ಇದೆ ಈಗ ನೀವು ನೋಡ್ತಾ ಇರ್ಬೋದು. ಆ ಕಡೆ ಅಂಗಡಿ ತೆಗೆದೊರ್ತು ನಮ್ಗೆ ಹಿಂದಿನ ಪೊಸಿಷನ್ ಹೋಗ್ಲಿಕ್ಕೆ ಬರೋದಿಲ್ಲ. ಅವ್ರ ಅಂಗಡಿಯವರಿಗೆ ನಾವು ಹೇಳಿದ್ದು 2 ವಾರದ ಹಿಂದೆ ಹೇಳಿದ್ದೇವೆ, ಇನ್ನೂವರೆಗೂ ತೆಗ್ದಿಲ್ಲ, ಈಗೂ ಅಲ್ಲಿ ತೆಗ್ದಿಲ್ಲ. ಅವ್ರು
ನಗರಸಭೆಯಲ್ಲಿ ಏನು ಒತ್ತಡ ಹಾಕ್ತಾರೆ ಹಾಗಾದ್ರೆ?
ನಗರಸಭೆಯವ್ರ ಪಾಪ ಅವ್ರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ ರೀ. ಆದರೆ ನಗರಸಭೆ ಒತ್ತಡ ಅನ್ನೋದಕ್ಕಿಂತ ಅವರು ಅರ್ಥ ಮಾಡ್ಕೋಬೇಕು. ಸಿರ್ಸಿ ಮಾರಿಕಾಂಬ ಸ್ವಮನಸ್ಸಿಂದ ನಾ ಯಾಕೆ ಕೇಳಿದರೆ ಇದು.
ಅವ್ರ ಸ್ವಮನಸ್ಸನ್ನು ತೆಗಿಬೇಕು ಅಂತ ನಿಮ್ದು ಒತ್ತಡ.
ಜಾತ್ರಾ ಗದ್ದುಗೆ ಇರುವುದೇ ಬಿಡಿಕಿ ಬೈಲಿನಲ್ಲಿ. ಈ ಬಿಡಿಕಿ ಬೈಲಿನಲ್ಲಿರುವ ಸುತ್ತಮುತ್ತಲಿನ ಅಂಗಡಿ ಹಾಗೂ ಕೋಣದ ಬಿಡಿಕಿ 1 ಮತ್ತು 2ರಲ್ಲಿರುವ ಅಂಗಡಿಗಳನ್ನು ತೆರವುಗೊಳಿಸಲು ನಗರಸಭೆಯಿಂದ ಈಗಾಗಲೇ ಆದೇಶ ಹೊರಡಿಸಿದರೂ ಕೆಲವರು ಅಂಗಡಿ ತೆಗೆಯಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಕೆಲವರು ಪ್ರೀತಿಯಿಂದ ಅಮ್ಮನ ಜಾತ್ರೆಗಾಗಿ ಅಂಗಡಿ ತೆಗೆಯುತ್ತಿದ್ದೇವೆಂದು ಹೇಳಿಕೊಂಡರೆ, ಕೆಲವರು ಬಾಡಿಗೆ ತುಂಬಿದ್ದೇವೆ, ಇನ್ನೊಂದು ವಾರ ಇರುತ್ತೇವೆಂದು ಹೇಳುತ್ತಿದ್ದಾರೆ. ಏನೇ ಆಗಲಿ, ಹಿಂದಿನವರು ನಡೆದುಕೊಂಡು ಬಂದಂತೆ ಜಾತ್ರೆ ಬಂದ ಮೇಲೆ ಬಿಡ್ಕಿ ಬೈಲು ಮತ್ತು ಕೋಣನ ಬಿಡಿಕೆಯಲ್ಲಿ ಅಳವಡಿಸಿರುವ ಅಂಗಡಿಗಳನ್ನು ತೆಗೆಯಬೇಕು ಮತ್ತು ಜಾತ್ರೆ ಮುಗಿದ ಬಳಿಕ ಮರು ಟೆಂಡರ್ ಇಲ್ಲವೇ ಹರಾಜು ಪ್ರಕ್ರಿಯೆಯಲ್ಲಿ ಅಂಗಡಿ ಮತ್ತೆ ಪಡೆದುಕೊಳ್ಳಬೇಕು. ಈ ಹಿನ್ನೆಲೆಯಲ್ಲಿ ನಿಧಾನವಾಗಿ ಆದರೂ ಅಂಗಡಿಗಳ ತೆರವಿನ ಕಾರ್ಯ ನಡೆಯುತ್ತಿದ್ದು, ಇದರೊಂದಿಗೆ ಸಿರ್ಸಿಯಲ್ಲಿ ಜಾತ್ರಾ ಜ್ವರ ನಿಧಾನವಾಗಿ ಏರುತ್ತಿರುವಂತಾಗಿದೆ.
ಜಾತ್ರೆ ಪ್ರಯುಕ್ತ ಬಿಟ್ಟುಕೊಡ್ಲೇಬೇಕು, ಆಯಿತಾ?
ಹಾಂ
ಅದರಂತೆ ಯುಗಾದಿವರೆಗೆ ಖಾಲಿ ಇರ್ತೀವಿ ಈಗ.
ಹಾಂ,
ಅದು ನಮಗೆ ಬೇಜಾರೇನೇ ಅನ್ಸೋದು, ಯಾಕಂದರೆ ಆ ದೇವ್ರ ಸೇವೆ ಪಾರಂಪರಿಕವಾಗಿ ಬಂದಿದ್ದು, ಅದಕ್ಕೆ ನಮ್ಗೆ ಬೇಜಾರು ಅನ್ಸೋದು, ಖುಷಿ ಅನಿಸ್ತಾ ಬಿಟ್ಟರೆ ಬೇಜಾರು ಅನ್ಸೋದಿಲ್ಲ.
ದೇವ್ರ ಸೇವೆ.
ನಮ್ಮೂರು ಜಾತ್ರೆ ನಮ್ಮದು. ಹಾಗಾಗಿ
ಮತ್ತು ಅಡ್ವಾನ್ಸ್ ಆಗಿ ಹಣ ಕಟ್ಟಿದ್ರಂತೆ, ಬೇಗ ತೆಗಿತಿದ್ದೀರಿ. ಅಡ್ವಾನ್ಸ್ ಹಣ ಈ ತಿಂಗಳ ಎಂಡ್ವರೆಗೆ ಹಣ ಕಟ್ಟಿದ್ರಂತೆ, ಏನು ತೊಂದರೆ ಇಲ್ಲ, ಖುಷಿ ಇದೆ ಅಂಗಡಿ ತೆಗೆದುಕೊಡೋದ್ರಲ್ಲಿ.
ಹಣ ಎಲ್ಲ ಕ್ಲಿಯರ್ ಮಾಡಿದ್ದೇವೆ, ಏನು ತೊಂದರೆ ಇಲ್ಲ. ಭಾಳ ಖುಷಿ, ಭಾಳ ಖುಷಿ. ನಮ್ಮೂರು ಜಾತ್ರೆ ನಮ್ಮೂರಿದ್ದು, ಹಂಗೆ ನಮ್ಗೆ ಖುಷಿ ಆಗ್ತದೆ ಬಿಟ್ಟರೆ ಬೇಜಾರು ಅನ್ಸೋದಿಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.